ನನಗೆ ಸಹಾಯ ಮಾಡಿದ ಎಲ್ಲರಿಗೂ thanks.
ನೀವು ನಿಮ್ಮದು VJ Vikhyath ಅಂದರೆ ನಮಗೆ ಇನ್ನು ಅಣ್ಣನ ಸಮಾನನೇ ನೀವು. ನಮಗೆ ದೇವರ ರೂಪದಲ್ಲಿ ಬಂದು ನೀವು ನಮಗೆ ದಾರಿ ತೋರಿಸಿಕೊಟ್ಟಿದ್ದೀರ.
Thank you, okay, thank you. ಅದೆಲ್ಲ ಕೂಡ ನಮ್ಮ ವೀಕ್ಷಕರಿಗೆ thanks ಹೇಳ್ತೇನೆ. ನೋಡಿ, ನೀವು ಮೊನ್ನೆ ಕೊಕ್ಕಡದ ವೈದ್ಯನಾಥೇಶ್ವರ ದೇವಸ್ಥಾನದಲ್ಲಿ ಅರ್ಚಕರಾಗಿದ್ದಂತಹ ರಮಾನಂದ ಭಟ್ ಅವರ ಮಗಳು ಸಂಹಿತಾ ಒಂದು ರಿಕ್ವೆಸ್ಟ್ ಮಾಡಿದ್ದೆ.
ಹೇಳ್ತಾ ಇದ್ದಾಳೆ, ನಾನು ಕೂಡ ಇನ್ನು ನನ್ನ ನನಗೆ ಕೆಲಸ ಸಿಕ್ಕಿದ ಮೇಲೆ ಇಷ್ಟು ಅಂತ ದುಡ್ಡನ್ನು ಇಟ್ಟು ಎಲ್ಲರಿಗೂ ಸಹಾಯ ಮಾಡಬೇಕಮ್ಮ, ಎಲ್ಲರೂ ನನಗೆ ಸಹಾಯ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾಳೆ.
ಸೊ ಇವತ್ತು ಅಳ್ತಾ ಇದ್ದಂಥ ಕುಟುಂಬ ನಗುವಿನಲ್ಲಿದೆ. ಅದೇ ನನಗೆ ಬೇಕಾಗಿರೋದು. ನೀವು ಭಕ್ತಿಯಿಂದ ನೆನೆದು ಕಷ್ಟಪಟ್ಟು ಹಾಕಿರುವಂಥ ಹಣ ಆಕೆಯ ಶಸ್ತ್ರಚಿಕಿತ್ಸೆಗೆ ಉಪಯೋಗವಾಗಿದೆ. ಆಕೆ ಗುಣಮುಖಳಾಗ್ತಾ ಇದ್ದಾಳೆ. ನಾನು ವಿಡಿಯೋ ಮಾಡಿ ಬಂದಿರುವಂಥ ಹಣಕ್ಕಿಂತಲೂ ನನಗೆ ಗುಣಮುಖ ಆಗ್ತಕ್ಕಂಥದ್ದು ಬಹಳ ಬಹಳ ಮುಖ್ಯ. ಅದು ಆಗಿದೆ. ಅದಕ್ಕಾಗಿ ಆ ಭಗವಂತನಿಗೆ ಧನ್ಯವಾದ. ನಿಮಗೆಲ್ಲರಿಗೂ ಕೂಡ ಭಗವಂತ ಆಯುಷ ಆರೋಗ್ಯ ಭಾಗ್ಯವನ್ನು ಕೊಡಲಿ ಅಂತ ಕೇಳ್ತೇನೆ. ಎಲ್ರಿಗೂ ನಮಸ್ಕಾರ, ನಾನು VJ Vikhyath. ರೀಸೆಂಟಾಗಿ ನಾನೊಂದು ವಿಡಿಯೋವನ್ನು ಹಾಕಿದ್ದೆ, ಒಂದು ಸಹಾಯಕ್ಕೆ ಬೇಕಾಗಿ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕೊಕ್ಕಡದ ಪ್ರಸಿದ್ಧವಾಗಿರುವಂಥ ದೇಗುಲ ವೈದ್ಯನಾಥೇಶ್ವರ ದೇಗುಲದಲ್ಲಿ ಹಲವಾರು ವರ್ಷಗಳಿಂದ ಅರ್ಚಕರಾಗಿ ಸೇವೆಯನ್ನು ಸಲ್ಲಿಸ್ತಿರ್ತಕ್ಕಂತಹ ರಮಾನಂದ ಭಟ್ ಅವರ ಮಗಳ ಒಂದು ಆರೋಗ್ಯಕ್ಕೆ ಬೇಕಾಗಿ ಹಣಕಾಸಿನ ಸಮಸ್ಯೆ ಬಂದಾಗ ವಿಡಿಯೋವನ್ನು ಮಾಡಿ ಹಾಕಿದ್ದೆ. ಹದಿಮೂರು ವರ್ಷದ ಸಂಹಿತಾ ಅಂತ ಹೇಳುವಂಥ ಪುಟ್ಟ ಸಹೋದರಿ ಬೆನ್ನು ಹುರಿಯ ಪ್ರಾಬ್ಲಮ್ನಿಂದ ಬಳಲ್ತಾ ಇದ್ಲು. ವಿಡಿಯೋವನ್ನು ಮಾಡಿ ಒಂದು ಸಹಾಯವನ್ನು ಕೇಳುವಂಥ ಹಂತಕ್ಕೆ ಅವರ ಬಡತನ ಬಂದಿತ್ತು. ಹಾಗಾಗಿ ಅವರ ಮನೆಗೆ ಹೋಗಿದ್ದೆ, ಸಹಾಯವನ್ನು ಮಾಡಿ ಅಂತ ನಿಮ್ಮ ಮುಂದೆ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡಿದ್ದೆ. ಸೊ ನೀವು ಎಲ್ಲ ವಿಭಾಗದಲ್ಲೂ ಕೂಡ ಒಂದು ಕೂಡ ಪ್ರಶ್ನೆಯನ್ನು ಕೇಳದೆ ಅವರ ಅಕೌಂಟ್ ನಂಬರಿಗೆ ಹಣವನ್ನು ವರ್ಗಾವಣೆ ಮಾಡಿ ಕೇವಲ ಮೂರರಿಂದ ನಾಲ್ಕು ದಿನ ಅಥವಾ ಒಂದು ಒಂದು ವಾರದ ಒಳಭಾಗದಲ್ಲಿ ಆಕೆಯ ಒಂದು ಶಸ್ತ್ರಚಿಕಿತ್ಸೆಗೆ ಬೇಕಾಗಿರುವಂತಹ ಹಣವನ್ನು ಅವರ ಅಕೌಂಟಿಗೆ ನೀವು ತಲುಪಿಸಿಕೊಟ್ಟಿದ್ದೀರಿ. ನಾನು ಮಾಡಿರುವಂಥ ವಿಡಿಯೋವನ್ನು ನೋಡಿ ನನ್ನ ಒಂದು ರಿಕ್ವೆಸ್ಟಿಗೆ ನೀವು ಬೆಲೆಯನ್ನು ಕೊಟ್ಟು ಆರು ಲಕ್ಷಕ್ಕಿಂತಲೂ ಅಧಿಕವಾಗಿರುವಂಥ ಮೊತ್ತವನ್ನು ಸಂಹಿತ ಇವರ ಶಸ್ತ್ರಚಿಕಿತ್ಸೆ ಕೊಟ್ಟಿದ್ದೀರಿ. ಬಹಳ ಖುಷಿಯಾಯಿತು. ಎಲ್ಲ ದೈವಿಕ ಶಕ್ತಿಗಳು ಯಾರೆಲ್ಲ ಹಣವನ್ನು ಹಾಕಿದ್ದೀರಿ ಅವರಿಗೂ ಆರೋಗ್ಯವನ್ನು ಕೊಡಲಿ, ಅವರ ಮನೆ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಆರೋಗ್ಯವನ್ನು ಕೊಡಲಿ ಅಂತ ಭಗವಂತನ ಜೊತೆ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಒಂದು ಪುಟ್ಟ ಹೆಣ್ಮಗಳ ಜೀವವನ್ನು ಉಳಿಸಿ ಆಕೆಯ ಆರೋಗ್ಯವನ್ನು ಕಾಪಾಡುವಲ್ಲಿ ನಿಮ್ಮೆಲ್ಲರ ಸಹಕಾರ ಕೊಟ್ಟಿದ್ದೀರಿ, ಅದಕ್ಕಾಗಿ ಧನ್ಯವಾದ. ಹೇಗಿದ್ದಾಳೆ ಸಂಹಿತ ಅಂತ ಹೇಳುವಂತಹ ಒಂದಷ್ಟು ಆಲೋಚನೆಗಳು ನನ್ನ ಮೈಂಡಲ್ಲಿತ್ತು. ಸೊ ಹಾಗಾಗಿ ನಾನು ಆಸ್ಪತ್ರೆಗೆ ಬಂದೆ, ಶಸ್ತ್ರಚಿಕಿತ್ಸೆ ಆಗಿದೆ ಇಲ್ವಾ ಅಂತ ನಾನು ಸ್ವಲ್ಪ ಅದರ ಬ್ಯಾಕಪ್ ನೋಡಬೇಕಾಗುತ್ತೆ. ಸೊ ಬಂದಾಗ ಶಸ್ತ್ರಚಿಕಿತ್ಸೆ ಆಗಿ ಆರೋಗ್ಯವಾಗಿದ್ದಾಳೆ, ಇವಾಗ ಬೆಡ್ಡಲ್ಲಿ ರೆಸ್ಟ್ ಮಾಡ್ತಾ ಇದ್ದಾಳೆ. ಇನ್ನು ಕೆಲವೇ ದಿನಗಳಲ್ಲಿ ಡಿಸ್ಚಾರ್ಜ್ ಕೂಡ ಆಗ್ತಾಳೆ. ನೀವು ಭಕ್ತಿಯಿಂದ ನೆನೆದು ಕಷ್ಟಪಟ್ಟು ಹಾಕಿರುವಂಥ ಹಣ ಆಕೆಯ ಶಸ್ತ್ರಚಿಕಿತ್ಸೆಗೆ ಉಪಯೋಗವಾಗಿದೆ. ಆಕೆ ಗುಣಮುಖಳಾಗ್ತಾ ಇದ್ದಾಳೆ. ನಾನು ವಿಡಿಯೋ ಮಾಡಿ ಬಂದಿರುವಂಥ ಹಣಕ್ಕಿಂತಲೂ ನನಗೆ ಗುಣಮುಖ ಆಗ್ತಕ್ಕಂಥದ್ದು ಬಹಳ ಬಹಳ ಮುಖ್ಯ. ಅದು ಆಗಿದೆ. ಅದಕ್ಕಾಗಿ ಆ ಭಗವಂತನಿಗೆ ಧನ್ಯವಾದ. ನಿಮಗೆಲ್ಲರಿಗೂ ಕೂಡ ಭಗವಂತ ಆಯುಷ ಆರೋಗ್ಯ ಭಾಗ್ಯವನ್ನು ಕೊಡಲಿ ಅಂತ ಕೇಳ್ತೇನೆ. ಸೊ ಇಲ್ಲಿ ಹಾಸ್ಪಿಟಲಿಗೆ ಬಂದಾಗ ಆಕೆ ಹೇಗಿದ್ದಾಳೆ ಅಂತ ಒಂದು ನೋಡ್ತೇನೆ. ಆ ನಂತರ ಅವಳ ಅಮ್ಮ ಇದ್ದಾರೆ, ಶೋಭಾ ಅವರು. ಅವರು ಕೂಡ ನಿಮಗೆ ಒಂದು ಏನು ಹೇಳ್ತಾರೆ ಅಂತ ಹೇಳೋದ್ರ ಬಗ್ಗೆ ಕೂಡ ನನಗೆ ಕುತೂಹಲ ಇದೆ ಅಲ್ವಾ.
ಹುಷಾರಾಗಿದ್ದೀರಲ್ಲ?
ಬೆನ್ನಿನ ಅಡಿಯಲ್ಲಿ ಮಾಡಿದ್ದಾರೆ.
ಹೌದಾ?
ಬೆನ್ನಿನ ಅಡಿಯಲ್ಲಿ.
ಹಾಂ ಹಾಂ. ಎಷ್ಟು ದಿನ ಆಯಿತು ಆಪರೇಷನ್ ಆಗಿ?
ಐದು ದಿನ, ಇವತ್ತಿಗೆ ಐದು ದಿವಸ ಆಯಿತು.
ಐದು ದಿನನಾ? ಓಕೆ,
ಇನ್ನು ಒಂದು ಹನ್ನೆರಡು ದಿನ ಹೇಳಿದ್ದಾರೆ ಈಗ ಇರಬೇಕು ಅಂತ ಹೇಳಿ.
ಹನ್ನೆರಡು ದಿನ. ಓಕೆ. ಎಲ್ರಿಗೂ ನಮಸ್ಕಾರ. ನಾನು ಒಂದು ಹತ್ತು ದಿನಕ್ಕಿಂತ ಮೊದಲು ಕೊಕ್ಕಡಕ್ಕೆ ಹೋಗಿ ಕೊಕ್ಕಡದ ವೈದ್ಯನಾಥೇಶ್ವರ ದೇಗುಲದ ಅರ್ಚಕರು ರಮಾನಂದ್ ಭಟ್ ಅವರ ಮನೆಗೆ ಹೋಗಿದ್ದೆ. ಬಾ ಸಾಕಷ್ಟು ಕಷ್ಟದಲ್ಲಿರ್ತಕ್ಕಂತಹ ಕುಟುಂಬದಾಗಿತ್ತು. ಅವರ ಮಗಳು ಸಂಹಿತ, ಹದಿಮೂರು ವರ್ಷದ ಸಂಹಿತರಿಗೆ ಬೆನ್ನು ಹುರಿಯ ಒಂದು ಪ್ರಾಬ್ಲಮ್ ಬಂದಿತ್ತು. ಆಪರೇಷನ್ ಆಗೋದಕ್ಕೆ ಸುಮಾರು ಏಳು ಲಕ್ಷ ರೂಪಾಯಿಗಳು ಬೇಕಿತ್ತು. ಆದರೆ ಆ ಒಂದು ಕುಟುಂಬದಿಂದ ಅದನ್ನು ಅದನ್ನು ಭರಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ವಿಡಿಯೋವನ್ನು ಮಾಡಿದ್ದೆ, ಅವರ ಸ್ಕ್ಯಾನರನ್ನು ಹಾಕಿದ್ದೆ. ನೀವೆಲ್ಲ ಕೂಡ ಆ ಪುಟ್ಟ ಹೆಣ್ಮಗಳು ಹುಷಾರಾಗಬೇಕು, ಶಸ್ತ್ರಚಿಕಿತ್ಸೆಗೆ ಹಣದ ನೆರವಾಗ್ತೇವೆ ಅಂತ ಹೇಳಿ ನಾನು ಹಾಕಿರುವಂಥ ವಿಡಿಯೋದಲ್ಲಿ ಕೇವಲ ಐದರಿಂದ ಆರು ದಿನಗಳಲ್ಲಿ ಸುಮಾರು ಐದು ಲಕ್ಷ ರೂಪಾಯಿ ಅವರ ಅಕೌಂಟಿಗೆ ಬಂದಿದೆ. ಒಂದು ಲಕ್ಷ ರೂಪಾಯಿ ಕೈಯಲ್ಲಿ ಕೊಟ್ಟು ಸುಮಾರು ಆರು ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದಾರೆ. ಸೊ ಇವಾಗ ಹೇಗಿದ್ದಾಳೆ ಅಂತ ಹೇಳೋದ್ರ ಬಗ್ಗೆ ನಾನು ಹಾಸ್ಪಿಟಲ್ಗೆ ಬಂದು ವಿಚಾರಣೆ ಮಾಡಿದೆ. ಹುಷಾರಾಗ್ತಾ ಇದ್ದಾಳೆ ಸಂಹಿತ. ಸೊ ಮೇಡಮ್ ಏನು ಹೇಳ್ತಾರೆ ಅಂತ ಅವ್ರ ಜೊತೆ ಕೇಳುವ. ಮೇಡಮ್, ವಿಡಿಯೋ ಎಲ್ಲ ಮಾಡಿದ ಬಳಿಕ ನಾನು ಹಾಕಿದೆ, ಹೇಗಾಯಿತು ಸ್ವಲ್ಪ ಹೇಳಿ ನಮ್ಮ ಜನಗಳಿಗೆ, ನಮ್ಮ ಮಾತನ್ನು ಕೇಳಿ.
ಎಲ್ಲರೂ ಎಲ್ಲರೂ ನಮ್ಮ ಅಣ್ಣ ತಮ್ಮಂದಿರಂತೆ ಎಲ್ಲರೂ ನನಗೆ ಸಹಾಯ ಮಾಡಿದ್ದಾರೆ.
ಓಕೆ
ಅವರೆಲ್ಲರಿಗೂ ದೇವರು ಖಂಡಿತ ಆಶೀರ್ವಾದ ಎಲ್ಲ ನಮ್ಮ ಮೇಲೆ ಅವರ ಮೇಲೆ ಇರಬೇಕು ನಮ್ಮದು ಖಂಡಿತ.
ಅಲ್ವಾ? ಓಕೆ. ಸುಮಾರು ಎಷ್ಟು ಅಮೌಂಟ್ ಬಂತು ಮೇಡಮ್ ನಾನು ಹಾಕಿದ ಬಳಿಕ
ಅವರು ಸಾಧಾರಣ ಒಂದು ಐದು ಲಕ್ಷದವರೆಗೆ ನಮಗೆ ಇದರಲ್ಲಿ ಬಂತು. ಮತ್ತು ಒಂದು ಲಕ್ಷ ಇವರ ಕೈಯಲ್ಲಿ ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ.
ಅಕೌಂಟಲ್ಲಿ ಕೊಟ್ಟಿದ್ದಾರೆ? ಓಕೆ. ಈಗ ಆಪರೇಷನ್ ಎಲ್ಲ ಆಯ್ತಲ್ವಾ?
ಆಯಿತು, ಸಕ್ಸಸ್ ಆಗಿದೆ, ಹುಷಾರಾಗಿದ್ದಾಳೆ ಈಗ.
ಓಕೆ. ಹೇಗಿದ್ದಾಳೆ ಮಗಳು? ಓಕೆ
ಎಲ್ಲರೂ ಅವಳು ಹೇಳ್ತಾ ಇದ್ದಾಳೆ, ನಾನು ಕೂಡ ಇನ್ನು ನನ್ನ ನನಗೆ ಕೆಲಸ ಸಿಕ್ಕಿದ ಮೇಲೆ ಇಷ್ಟು ಅಂತ ದುಡ್ಡನ್ನು ಇಟ್ಟು ಎಲ್ಲರಿಗೂ ಸಹಾಯ ಮಾಡಬೇಕಮ್ಮ, ಎಲ್ಲರೂ ನನಗೆ ಸಹಾಯ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾಳೆ.
ಅಲ್ವಾ? ಓಕೆ. ಆ ವೈದ್ಯನಾಥೇಶ್ವರನೇ ನಿಮ್ಮ ಕೈ ಹಿಡಿದಿದ್ದಾರೆ ಎಲ್ಲರ ಮುಖಾಂತರವಾಗಿ ಅಲ್ವಾ?
ಹೌದು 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 ಹಾಂ ಹೌದೌದು. ನೀವು ನಿಮ್ಮದು VJ Vikhyath ಅಂದರೆ ನಮಗೆ ಇನ್ನು ಅಣ್ಣನ ಸಮಾನನೇ ನೀವು. ನಮಗೆ ದೇವರ ರೂಪದಲ್ಲಿ ಬಂದು ನೀವು ನಮಗೆ ದಾರಿ ತೋರಿಸಿಕೊಟ್ಟಿದ್ದೀರ.
Thank you. Okay, thank you. ಅದೆಲ್ಲ ಕೂಡ ನಮ್ಮ ವೀಕ್ಷಕರಿಗೆ thanks ಹೇಳ್ತೇನೆ.
ಹೌದು
ನಿಮ್ಮ ಮಗಳು ಹುಷಾರಾಗಬೇಕು, ನನ್ನ ಸಹೋದರಿ ಅಂತ ಹೇಳೋ ಭಾವನೆಯಿಂದ ಬಂದಿದ್ದೆ. ಅವಳು ಹುಷಾರಾಗಬೇಕು ಅಂತ ಹೇಳೋ ಒಂದು ನಂಬಿಕೆ ಆ ದೇವರ ಮೇಲೆ ಇಟ್ಟು ನಾನು ಮಾಡಿದೆ.
ಹೌದು, ಫಲಿಸಿ ಖಂಡಿತ ಖಂಡಿತ.
ಅದು ಇವತ್ತು ಎಲ್ಲ ಫಲಿಸಿದೆ ಅಲ್ವಾ? ಅದೇ ಅದೇ ದುಡ್ಡು ಮಾತ್ರ ಕೊಡೋದು ಇಂಪಾರ್ಟೆಂಟ್ ಅಲ್ಲ, ಅವಳು ಹುಷಾರಾಗಬೇಕಿತ್ತು, ಅದಾಗಿದೆ ಅಲ್ವಾ?
ಹೌದು, ಅದು ಅದು ಹೌದು. ಎಲ್ಲರೂ ಒಂದು ಬ್ಯಾಡ್ ಕಮೆಂಟ್ ಹಾಕಲಿಲ್ಲ, ಎಲ್ಲರೂ ಇದೇ ಒಳ್ಳೆಯದಾಗಲಿ ಅಂತಲೇ ಹೇಳಿದ್ದಾರೆ ಆ ಹುಡುಗಿಗೆ.
ಓಕೆ. ಹ್ಮ್ ಅಲ್ವಾ? ಓಕೆ.
ಅದು ನಾವು ನಂಬಿರೋ ದೇವರ ಇದು.
ಅದೇ ಖಂಡಿತ. ಅದೇ ವೈದ್ಯನಾಥೇಶ್ವರ ದೇಗುಲದಲ್ಲಿ ಅರ್ಚಕರಾಗಿ ಎಲ್ಲರ ಒಂದು ಕಷ್ಟಗಳಿಗೆ ಹೋಗಿ ಪ್ರಾರ್ಥನೆಯನ್ನು ಮಾಡ್ತಿದ್ದಂತಹವರ ಅರ್ಚಕರ ಮಗಳು ಅವರು. ನಾವು ಕೇಳಿದಾಗ ಎಲ್ಲರೂ ಪ್ರೀತಿಯಿಂದ ಆ ಹಣವನ್ನು ಕೊಟ್ಟಿದ್ದೀರಿ. ಮಗಳು ಹುಷಾರಾಗಿದ್ದಾಳೆ, ಆಗ್ತಾ ಇದ್ದಾಳೆ, ಅದೇ ನಮಗೆ ಬೇಕಾಗಿರೋದು. ಆ ಭಗವಂತನ ಜೊತೆಗೆ ಇನ್ನೂ ಪ್ರಾರ್ಥನೆಯನ್ನು ಮಾಡಿ ಅವಳು ಬೇಗ ಗುಣಮುಖಳಾಗಿ ಎಲ್ಲರಂತೆ ಆರೋಗ್ಯವಾಗಿರಲಿ ಅಂತ ಕೇಳಿಕೊಳ್ತೇವೆ. ಸೊ ಎಲ್ರಿಗೂ ನಾನು thanks ಹೇಳೋದಲ್ಲ, ನೀವು ಸ್ವಲ್ಪ ನನಗೆ thanks ಬೇಡ, ನಮ್ಮ ವೀಕ್ಷಕರಿಗೆ thanks ಹೇಳಿ.
ಹೌದು ಹೌದು ಖಂಡಿತ. ನನ್ನ ಮಗಳಿಗೆ ಇದು ಹಣದ ಅವಶ್ಯಕತೆ ಇತ್ತು, ಎಲ್ಲರೂ ಸಹಾಯ ಮಾಡಿದ್ದಾರೆ.
ಹೌದು,
ಅವರಿಗೆಲ್ಲರಿಗೂ ದೇವರ ಆಯುರಾರೋಗ್ಯ ಸಂಪತ್ತೆಲ್ಲ ಕೊಡಲಿ ಅಂತ ನಾನು ದೇವರ ಹತ್ರ ಬೇಡಿಕೊಳ್ತೇನೆ.
ಖಂಡಿತ. ಅದೇ ಅದೇ.
ಯಾರು ಕೂಡ ಒಂದು ಮಗಳನ್ನು ಇರಿಸಿಕೊಂಡು ಸೋಷಿಯಲ್ ಮೀಡಿಯಾದ ಮುಂದೆ ಒಂದು ವಿಡಿಯೋ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಅವರಿಗೆ ಕಷ್ಟ ಅಷ್ಟಿತ್ತು. ಹಾಗಾಗಿ ನಾನು ಹೋಗಿದ್ದೆ, ವಿಡಿಯೋನ ಮಾಡಿದ್ದೆ, ನೀವೆಲ್ಲ ಸಹಕಾರ ಮಾಡಿದ್ದೀರಿ. ಅವಳ ಆರೋಗ್ಯಕ್ಕಾಗಿ ಕೂಡ ಪ್ರಾರ್ಥಿಸಿ ಅಂತ ಹೇಳಿಕೊಳ್ತಾ, ನೀವು ಹಾಕಿರುವಂಥ ಹಣ ಹೇಗಾಯಿತು, ಅವಳು ಹೇಗಿದ್ದಾಳೆ, ಶಸ್ತ್ರಚಿಕಿತ್ಸೆ ಆಯ್ತಾ ಇಲ್ವಾ ಅಂತ ಒಂದು ಡೌಟ್ ಇದ್ದರೆ ಅದಕ್ಕೋಸ್ಕರ ಇದನ್ನು ಹಾಕಿರೋದು. ಸೊ ಹಾಗಿದ್ರೆ ಸಂಹಿತ ಹುಷಾರಾಗ್ತಾ ಇದ್ದಾಳೆ, ಶಸ್ತ್ರಚಿಕಿತ್ಸೆ ಆಗಿದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಗುಣಮುಖರಾಗಲಿ. ಹಾಗೆಯೇ ನಾನು ಹೇಳಿರೋದಕ್ಕೆ ಬೇಕಾಗಿ ಒಂದು ನಂಬಿಕೆಯಿಂದ ಪ್ರೀತಿಯಿಂದ ಒಂದು ಹಣವನ್ನು ಹಾಕಿದಿರಲ್ಲ, ಎಲ್ರಿಗೂ ಆ ಭಗವಂತ ಆಯುಷ ಆರೋಗ್ಯ ಭಾಗ್ಯವನ್ನು ಕೊಡಲಿ ಅಂತ ಹೇಳಿಕೊಳ್ತೇನೆ. ಸೊ ಅಮ್ಮ ನಿಮಗೂ thank you. ನೀವೇನು ಭಯಪಡಬೇಡಿ, ನಿಮಗೆ ಏನು ಒಂದು ವಿಡಿಯೋದ ಮೂಲಕ ಹಣ ಬಂದಿದೆ ಅಂತ ಏನಿಲ್ಲ, ನಾನು ಕೂಡ ಕೊಡಿಸಿದಲ್ಲ, ಅಂದರೆ ಅದು ಆ ಭಗವಂತನ ಒಂದು ಆಶೀರ್ವಾದ.
ದೇವರ ರೂಪದಲ್ಲಿ ನಿಮ್ಮ ಹತ್ರ ಕೊಡಿಸಿದ್ದಾನೆ ದೇವರು ನಮಗೆ, ನಾವು ಅಷ್ಟೇ ನಂಬುದು.
ಸೊ ಆಯ್ತು ಬಿಡಿ, ಓಕೆ ಓಕೆ, ಒಳ್ಳೇದಾಗಲಿ, ಅವಳ ಆರೋಗ್ಯ ಶಿಕ್ಷಣ ಎಲ್ಲನೂ ಒಳ್ಳೇದಾಗಲಿ ಅಂತ ಕೇಳಿಕೊಳ್ತೇನೆ. Thank you ಅಮ್ಮ ನಿಮಗೆ. ಎಸ್.